ನಮಸ್ಕಾರ, ಸತ್ಯಶೋಧಕ ನ್ಯೂಸ್ಗೆ ಸ್ವಾಗತ. ಕಮತಗಿ ಪಟ್ಟಣದ ನಾಗೇಶ್ವರ ದೇವಸ್ಥಾನದ ಹೊಸದಾಗಿ ನಿರ್ಮಿಸಿರುವ ಸಮುದಾಯ ಭವನದ ಭೂಮಿ ಪೂಜಾ ಕಾರ್ಯಕ್ರಮ. ಬಾಗಲಕೋಟೆ ಜಿಲ್ಲೆಯ ಕಮತಗಿ ಪಟ್ಟಣದ ವಾರ್ಡ್ ನಂಬರ್ 8ರಲ್ಲಿ ನಾಗೇಶ್ವರ ದೇವಸ್ಥಾನದ ಹೊಸದಾಗಿ ನಿರ್ಮಿಸಲಿರುವ ಸಮುದಾಯ ಭವನವನ್ನು ಪಾರ್ವತಿ ಪರಮೇಶ್ವರ ಬ್ಯಾಂಕಿನ ಅಧ್ಯಕ್ಷರಾದ ಶ್ರೀ ಎಸ್.ಎಸ್. ಮಂಕ್ನಿಯವರು ಗುದ್ದಲಿ ಪೂಜೆ ಮಾಡುವ ಮುಖಾಂತರ ಸಮುದಾಯ ಭವನ ಕಟ್ಟಲು ಚಾಲನೆಗೊಳಿಸಿದರು. ನಂತರ ಮಾತನಾಡಿದ ಈ ಸಮಯದಲ್ಲಿ ಭವನಕ್ಕೆ ಜನಪ್ರಿಯ ಶಾಸಕರು ಎಚ್.ವೈ. ಮೇಟಿ ಅವರು ಅನುದಾನದಲ್ಲಿ 5,30,000 ರೂಪಾಯಿಗಳನ್ನು ಬಿಡುಗಡೆ ಮಾಡಿದ್ದಾರೆ ಎಂದು ಹೇಳಿದರು. ಈ ಸಭಾಭವನಕ್ಕೆ ಶಾಸಕರು ನೀಡಿದಂಥ ಅನುದಾನಕ್ಕೆ ನಮ್ಮ ಪಟ್ಟಣದ ಗುರು ಹಿರಿಯರು ಅವರಿಗೆ ಅಭಿನಂದನೆಗಳು ತಿಳಿಸಿದರು. ಈ ಸಂದರ್ಭದಲ್ಲಿ ಪಟ್ಟಣ ಪಂಚಾಯತ್ ಸದಸ್ಯರು ಶ್ರೀ ದೇವಿ ಪ್ರಸಾದ್ ನಿಂಬಲ್ಗುಂದಿ, ಕಾಂಗ್ರೆಸ್ ಪಕ್ಷದ ಮುಖಂಡರು ಶ್ರೀ ಯಲ್ಲಪ್ಪ ವಡ್ಡರ್, ಶ್ರೀ ರಮೇಶ್ ಲಮಾಣಿ, ಶ್ರೀ ಲಕ್ಷ್ಮಣ ದ್ಯಾಮಣ್ಣವರ್, ಶ್ರೀ ನಬೀ ಸಾಬ್ ತಹಸೀಲ್ದಾರ್, ವಕೀಲರು ಜಡಿಯಪ್ಪ ಕಡ್ಲಿಮಟ್ಟಿ ಹಾಗೂ ನಾಗೇಶ್ವರ ಆಡಳಿತ ಮಂಡಳಿ ಸದಸ್ಯರು ಈ ಕಾರ್ಯಕ್ರಮದಲ್ಲಿ ಪಾಲ್ಗೊಂಡಿದ್ದರು. ವರದಿ ನಿಂಗಪ್ಪ ಕಡ್ಲಿಮಟ್ಟಿ, ಕಮತಗಿ. ನಿರಂತರ ಸುದ್ದಿಗಾಗಿ ನೋಡ್ತಾ ಇರಿ ಸತ್ಯಶೋಧಕ ನ್ಯೂಸ್.
ಬಾಗಲಕೋಟೆಯ ಜನಪ್ರಿಯ ಶಾಸಕರಾಗಿರ್ತಕ್ಕಂಥ ಎಚ್.ವೈ. ಮೇಟಿ ಸಾಹೇಬರ ಒಂದು ಶಾಸಕರ ನಿಧಿಯಲ್ಲಿ ಕಮತಿಗೆ ಪಟ್ಟಣಕ್ಕೆ ನಾಗೇಶ್ವರ ಒಂದು ದೇವಸ್ಥಾನಕ್ಕೆ ಒಂದಿಷ್ಟು ಫಂಡನ್ನು ಕೊಡುವಂತಂದು ಹೇಳಿದಂಥ ಒಂದು ಈ ಎಲ್ಲ ಯುವಕ ಮಿತ್ರರು ಹೇಳಿದಂಥ ಸಂದರ್ಭದಲ್ಲಿ ವಿಶೇಷವಾಗಿ ಆ ಒಂದು ಕಾಳಜಿಯನ್ನು ವಹಿಸಿ ಇವತ್ತು 5,30,000 ಏನಾದರೂ ಈ ಒಂದು ದೇವಸ್ಥಾನಕ್ಕೆ ಬಂದಿತ್ತಂದ್ರೆ ಅದಕ್ಕೆ ಮೂಲ ಕಾರಣ ಯಾರಪ್ಪ ಅಂದ್ರೆ ಎಸ್.ಎಸ್. ಮಂಕಿ ಅಂತ ಈ ಸಂದರ್ಭದಲ್ಲಿ ಹೇಳಬೇಕು. ಆ ಒಂದು ಬಂದಂಥ ಒಂದು ಶಾಸಕರ ನಿಧಿಯ ಒಂದು ಫಂಡನ್ನು ಎಲ್ಲ ಓಣಿಯ ವಾರ್ಡಿನ ಯುವಕ ಮಿತ್ರರು ಅದನ್ನು ಸರಿಯಾಗಿ ಸದ್ಬಳಕೆ ಮಾಡಿಕೊಂಡು ಆ ದೇವಸ್ಥಾನ ಜೀರ್ಣೋದ್ಧಾರಕ್ಕಾಗಿ ತಾವೆಲ್ಲರೂ ಶ್ರಮಿಸಬೇಕಂತ ಈ ಸಂದರ್ಭದಲ್ಲಿ ಹೇಳಿ, ಇಷ್ಟೇ ಅಲ್ಲದೆ ಮತ್ತು ಕಮತಿ ಪಟ್ಟಣದಲ್ಲಿ ಇನ್ನೂ ಹಲವಾರು ಸಮಾಜಗಳಿಗೆ ಶಾಸಕರ ನಿಧಿಯಿಂದ ಫಂಡನ್ನು ಕೊಟ್ಟಿದ್ದಿರುತ್ತದೆ ಅಂತಂದು ಈ ಸಂದರ್ಭದಲ್ಲಿ ಈ ಮುಖಾಂತರ ತಿಳಿಸಿ
ಹಾಕಿದ್ರು. ಅದಕ್ಕೋಸ್ಕರ ಅದರಲ್ಲಿ ಒಂದು ಇದೊಂದು ಮಿಸ್ ಆಗಿತ್ತು. ತಾವು ಎಲ್ಲರೂ ಬಂದು, ಇಲ್ಲ ನಮಗೂ ಹಿಂಗಾಗೈತ್ರಿ, ಅದೊಂದು ನಮ್ದೊಂದು ಸಮುದಾಯವನ್ನು ಒಂದು ಏನಾರು ಮಾಡ್ರಿ ಅಂದಾಗ ಮುರುಗೇಶನ ಕಟ್ಟಿಮಠ ಅವರು ನಾವು ಕೂಡಿ ಶಾಸಕರಲ್ಲಿ ಒಂದು ಮನವಿ ಮಾಡ್ಕೊಂಡಾಗ ಶಾಸಕರ ಒಂದು ಅನುದಾನದಲ್ಲಿ 5,30,000 ರೂಪಾಯಿಯನ್ನು ಈ ಸಮುದಾಯ ಭವನಕ್ಕೆ ಹಾಕಿದ್ದಾರೆ. ಒಂದು ನಿರ್ಮಿತ ಕೇಂದ್ರದಿಂದ ಈ ಒಂದು ಯೋಜನೆ ಕಾಮಗಾರಿಯನ್ನು ನೆರವೇರಿಸಲು ಇವತ್ತಿನ ಒಂದು ಪೂಜಾ ಕಾರ್ಯಕ್ರಮವನ್ನು ಎಲ್ಲರೂ ಭಾಗಿಯಾಗಿದ್ದಕ್ಕಾಗಿ ಎಲ್ಲರಿಗೂ ಒಂದು ಧನ್ಯವಾದಗಳನ್ನು ಹೇಳ್ತಾ ನನ್ನ ಮಾತು.